ಮಲ್ಲಿಯಕ್ಕ, ಮಲ್ಲಿಯಕ್ಕ, ಈಗ ಚೊಮ್ನಾಗೆ ನೀರಿದಾವೆ, ಇಲ್ಲಿ ಇಟ್ಟಿರ್ತೀನಿ, ನೀರ್ ಬೇಕು ಅಂದ್ರೆ ಕುಡೀರಿ. ಹಾ ಸರಿ ಆಯ್ತು ಪುಷ್ಪ. ನೀನ್ ಎಲ್ಲಿಗೆ ಹೋಗ್ತೀಯಾ? ಅಯ್ಯೋ, ನನಗೆ ಮನೆ ತಗೆ ಇದ್ದು ಇದ್ದು ಬೇಜಾರಾಗ್ತಿದೆ. ಹಿಂಗೆ ಯಾರ ಮನೆ ಹತ್ರನಾದ್ರೂ ಹೋಗಿ ಮಾತಾಡ್ಕೊಂಬರ್ತೀನಿ, ಇಲ್ಲಾಂದ್ರೆ ಅಂಗಡಿಗೆ ಹೋಗಿ ಏನಾದ್ರೂ ತಗೊಂಬರ್ತೀನಿ. ಹಂಗೆ ಸ್ವಲ್ಪ ಲೇಟ್ ಆಗುತ್ತೆ, ಹಂಗೆ ಹೋಗ್ಬಿಟ್ಟು ನಿಮಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಹಾ, ಲೇಟ್ ಆದ್ರೆ ಆಮೇಲೆ ಬೈಕಬೇಡ್ರಿ ಬರ್ಲಿಲ್ಲ ಅಂತಾನ. ಅಯ್ಯೋ, ಅದಕ್ಕೆ ನಾನು ಯಾಕೆ ಬೈಕಮನ ಪುಷ್ಪ? ಆದ್ರೆ ಬೇಗ ಬಾ, ಹಂಗ ನಾನು ಒಬ್ಳೇ ಇರ್ತೀನಲ್ವಾ, ನನಗೂ ಬೇಜಾರಾಗುತ್ತೆ. ಹಾ ಹ್ಞೂ ಬರ್ತೀನಿ. ನಿಮಗೆ ಬೇಜಾರಾದ್ರೆ ನಾನೇನ್ ಮಾಡ್ಲಿ ಹೇಳ್ರಿ? ನಾನೊಬ್ಳು ನಿಮ್ಮ ಹತ್ರ ಎಷ್ಟೊತ್ತು ಅಂತ ಕುತ್ಕೊಂಡು ಮಾತಾಡ್ಲಿ? ಹಾ, ಅಲ್ಲ, ಒಂದ್ ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ ನೀವು. ಪರವಾಗಿಲ್ಲ ಕೇಳು, ಏನು? ಅಲ್ಲ, ನಿನ್ ಗಂಡನ ಮನೇಲಿ ಅಷ್ಟೊಂದ್ ಜನ ಇದ್ರು, ಮನೆ ಕೆಲಸದೊಳ್ ಬೇರೆ ಇದ್ಲು, ಅವಳೆ ಎಲ್ಲ ನೋಡ್ಕೊಂಬಳು, ಅಲ್ಲೇ ಇರ್ಬೋದಾಗಿತ್ತು. ಇನ್ನೇನ್ ಎರಡನೇ ಹೆರಿಗೆಗೇನ್ ಇಲ್ಲಿಗೆ ಬರ್ಬೇಕಾಗಿತ್ತಾ? ಹಾ, ಅವ್ರಿಗೇನೆ ಮಸ್ತಾಗಿ ದುಡ್ಡಿತ್ತು, ಸಾಹುಕಾರರು ಬೇರೆ, ಏನೇ ಖರ್ಚಾದ್ರೂ ನೋಡ್ಕೊಂಬರು. ಇಲ್ಲಿಗೆ ಬಂದು ತವ್ರ ಮನೆಯವ್ರಿಗೆ ಯಾಕೆ ಸುಮ್ಮನೆ ಕಷ್ಟ ಕೊಡ್ತೀರಾ? ಹಾ, ಏನೋ ಕಷ್ಟನಾ? ನಾನೇನ್ ಕಷ್ಟ ಕೊಡ್ತಾ ಇದೀನಿ ಪುಷ್ಪ? ನಿಮ್ಗೇನೋ ಕಷ್ಟ ಕೊಡ್ತಾ ಇದೀನ? ಹಾ, ಅಂದ್ರೆ ಇಲ್ಲಿ ಇರೋದು ನಿಮ್ಮ ನೋಡ್ಕೋಬೇಕು, ಬಿಸಿ ಬಿಸಿ ಅಡಿಗೆ ಮಾಡಿಕ್ಬೇಕು, ಅದು ಇದು ಅಂತ ಇರುತ್ತಲ್ಲ. ನೀವಿಲ್ದಿದ್ರೆ ನಾನು ಎಷ್ಟು ಆರಾಮಾಗಿದ್ದೆ. ಹಾ, ಮನೆ ಕೆಲಸ ಎಲ್ಲ ಮಾಡ್ಕೊಂಡು ನಮ್ಮ ಮನೆಯವರು, ನಮ್ಮ ಅತ್ತೆ ಮಾವ ಎಲ್ಲ ಹೋದ್ಮೇಲೆ ನನ್ನ ಯಾರು ಕೇಳಾರೇ ಇರ್ತಿರ್ಲಿಲ್ಲ. ಆರಾಮಾಗಿದ್ದೆ. ಹಂಗಾಗಿ ಹೇಳ್ದೆ ಅಷ್ಟೇನೆ. ಅಲ್ಲಾದ್ರೆ ಮನೆ ಕೆಲಸದಳಿದ್ಲು, ಮನೆ ಕೆಲಸದಳೆಲ್ಲ ನೋಡ್ಕೆ ಮಾಡು. ಹಾ, ಅಯ್ಯೋ, ಹಂಗೆಲ್ಲ ಯಾಕೆ ಹೇಳ್ತೀಯ ಪುಷ್ಪ? ಹಾ, ಎಷ್ಟೇ ಆಗ್ಲೇಳು ನಾನು ಇದ್ದೂರಾಗೆ ಇರ್ಬೋದು, ಆದ್ರೆ ಹಿಂಗೆ ಹೆರಿಗೆಗಂತ ಬಂದ್ರೆ ಒಂದ್ 3-4 ತಿಂಗಳಾದ್ರೂ ಇಲ್ಲಿ ಇರ್ಬೋದಲ್ಲ ಅಂತ ಹೇಳ್ಬಿಟ್ಟು ಬಂದೆ ಇಲ್ಲಿಗೆ, ಇಲ್ಲೇ ಇರೋಣ ಅಂತನ. ಹಾ, ಮನೆ ಕೆಲಸದಳು ಅಂದ್ ಮಾತ್ರಕ್ಕೆ ಎಲ್ಲಾ ಕೆಲಸನೂ ಮಾಡ್ಬೇಕು, ನಾವ್ ಹೇಳ್ದಂಗೆ ಇರ್ಬೇಕು ಅಂತ ಆಗುತ್ತಾ? ಮಂಗನು ಗುಲಾಬಿಗೆ ಇಲ್ಲಿಗೆ ಕಳ್ಸಕ್ಕೆ ನನ್ನ ಇಷ್ಟ ಇರ್ಲಿಲ್ಲ, ಬೇಜಾರ್ ನೀನ್ ಹೋದ್ರೆ ಅಂತ ಹೇಳ್ತಾ ಇದ್ಲು. ಆದ್ರೂನು ಹೋಗ್ಬಾ, ನಿನ್ನಿಷ್ಟ, ತವ್ರ ಮನೆಗೆ ಒಂದ್ ಸ್ವಲ್ಪ ದಿನ ಇದ್ದಂಗ ಆಗುತ್ತೆ ಅಂತನ ಹೇಳಿದ್ಲು ಗುಲಾಬಿ. ಹಂಗಾಗಿ ಬಂದೆ. ಹಾ, ಅವಳನ್ನ ನಾವು ಮನೆ ಕೆಲಸದಳು ಅಂತ ಅನ್ಕೊಂಡಿಲ್ಲ, ನಾನು ಅಕ್ಕನ ತರಾನೇ ನೋಡ್ತೀನಿ ಗುಲಾಬಿನ, ಗೊತ್ತಾ? ತುಂಬಾ ಒಳ್ಳೆಯವಳು. ಅಲ್ಲ, ನೀವ್ ಹೆಂಗಾದ್ರೂ ಇರ್ಬೋದು, ಮನೆ ಕೆಲಸದವಳನ್ನ ಮನೆ ಕೆಲಸದವಳು ಅಂತಾನೆ ತಿಳ್ಕೊಬೇಕು, ಇಲ್ಲಾಂದ್ರೆ ತಲೆ ಮೇಲೆ ಕುತ್ಕೊಂಡ್ಬಿಡ್ತಾರೆ ಅಂತವ್ರೆಲ್ಲನ. ನನಗೇನ ನಿಮ್ಮಂತ ಮನೆ ಏನಾದ್ರು ಸಿಕ್ಕಿದ್ರೆ ನಾನೇನಿಲ್ಲ ಮಹಾರಾಣಿ ತರ ಇರ್ತಿದ್ದೆ. ಈಗಲೂ ಮಹಾರಾಣಿ ತರಾನೇ ಇದೆಯಾ, ಚೆನ್ನಾಗಿದೆಯಲ್ಲ. ನಮ್ಮ ಅಪ್ಪ ಅಮ್ಮ ನನ್ನ ತಮ್ಮ ಎಲ್ಲರೂ ಚೆನ್ನಾಗೇ ನೋಡ್ಕೊಂತಿದಾರಲ್ಲ. ನೋಡ್ಕೊಂತಿದ್ದಾರೆ, ಆದ್ರೂನು ನಿಮ್ಮಂಗಿಲ್ವಲ್ಲ, ಬೇಕಾದ ತಾಮಂಗಿಲ್ಲ. ಎಷ್ಟು ಬೇಕಂದ್ರೆ ಅಷ್ಟು ಖರ್ಚು ಮಾಡೋದು, ಮನೆ ಕೆಲಸದವರು ಆಳು ಕಾಳು ಎಲ್ಲ ಇದ್ರೆ ಚೆನ್ನಾಗಿರೋದು. ಮತ್ತೆ ಅಂಥವ್ರನ್ನೇ ಮದ್ವೆ ಆಗ್ಬೇಕಾಗಿತ್ತು ನೀನು. ನನ್ನ ತಮ್ಮನ ಯಾಕೆ ಇಷ್ಟಪಟ್ಟೆ? ಏನೂ ಇಲ್ಲ, ಒಳ್ಳೆ ಹುಡುಗ ಅಂತ. ನಮ್ಮ ಅಪ್ಪ ಅಮ್ಮನೂ ಬಡವರೇನೆ ಅಂತ ಶ್ರೀಮಂತರು ಕೊಟ್ಟು ವರದಕ್ಷಿಣೆ ಗಿರ್ದಕ್ಷಿಣೆ ಕೊಟ್ಟು ಮದುವೆ ಮಾಡಂಗಿರ್ಲಿಲ್ಲ. ಹಂಗಾಗಿ ಅಪ್ಪ ಅಮ್ಮಗೆ ತೊಂದರೆ ಆಗ್ಬಾರ್ದು ಅಂತ ಆದೆ ಅಷ್ಟೇನೆ.
ನಮ್ಮಪ್ಪ ಅಮ್ಮಗೆ ಶ್ರೀಮಂತರೋ ಬಡವರು ಒಟ್ಟಿನಲ್ಲಿ ಒಳ್ಳೆಯವರಾಗಿದ್ರೆ ಅಷ್ಟೇ ಸಾಕು ಕಣಮ್ಮ ಅಂತ ಹೇಳಿ ಹೇಳಿದ್ರು. ಹಂಗಾಗಿ ನಾನು ಮದುವೆ ಆದೆ. ಹೋಗ್ಲಿ ಬಿಡಿ. ಅಲ್ಲ, ನಿನಗೆ ಶ್ರೀಮಂತರ ಆಗ್ಬೇಕು ಅಂತ ಆಸೆ ಐತೆ ಅಲ್ವಾ? ಎಲ್ಲರಿಗೂ ಆಸೆ ಇದ್ದಿರುತ್ತೆ, ನನಗೂ ಐತೆ ಶ್ರೀಮಂತರಾಗಬೇಕು, ದೊಡ್ಡ ಮನೆ ಕಟ್ಟಿಸ್ಬೇಕು ಅಂತನ. ಮತ್ತೆ ಹಂಗಿದ್ಮೇಲೆ ನೀನು ನಿನ್ ಗಂಡನ ಜೊತೆಗೆ, ನಿಮ್ಮ ಅತ್ತೆ ಮಾವನ ಜೊತೆಗೆ ಕೆಲಸ ಮಾಡಿದ್ರೆ ಯಾರಿಗೆ ಗೊತ್ತು ಅದೃಷ್ಟ ಅನ್ನೋದು ಯಾವಾಗ ಹೆಂಗ್ ಬರುತ್ತೋ. ಒಟ್ಟಿನಲ್ಲಿ ನಾವು ಏನಾದ್ರೂ ಕೆಲಸ ಮಾಡ್ತಾ ಇರಬೇಕು. ನೀನು ಏನಾದ್ರೂ ಸೂಜಿ ಮತ್ತೆ ಅವರೆಲ್ಲ ಸೂಜಿ ಮಾಡ್ತಾ ಇದ್ದಾಳಲ್ವಾ ಉಪ್ಪಿನಕಾಯಿ ವ್ಯಾಪಾರ, ಆ ಥರ ಏನಾದ್ರೂ ವ್ಯಾಪಾರ ಗೀಪಾರ ಮಾಡಕ್ಕೆ ಯೋಚನೆ ಮಾಡು. ಹಾ, ಅಯ್ಯೋ ಉಪ್ಪಿನಕಾಯಿ ಮಾಡೋದಾ? ಅಯ್ಯೋ ನೋಡೋಣ, ನನಗೆ ಟೈಮ್ ಆಯಿತು, ನಾನು ಬರ್ತೀನಕ್ಕ. ಅದೆಲ್ಲ ಆಮೇಲೆ ಯೋಚನೆ ಮಾಡಿದ್ರೆ ಆಯಿತು. ಈಗ ನಮಗೇನು ಬಂದಿದೆ ಹೇಳ್ರಿ? ನಾನಂತೂ ಆರಾಮಾಗಿದ್ದೀನಿ. ಬೈಕ ಬೇಡ್ರಿ, ಬರ್ತೀನಿ, ಒಂದು ಸ್ವಲ್ಪ ತಡವಾಗುತ್ತೆ ಬರೋದು. ಬೈಕಮ್ಮಲ್ಲ, ಹೋಗಿ ಬಾರಮ್ಮ. ಏನೋಪ್ಪ ಈ ಹುಡುಗಿದೆ ಒಂಥರ ವಿಚಿತ್ರ. ನಾನು ಒಪ್ಪಿ ಮದುವೆ ಆದ್ಲು ಅಂತ ಅಂದ ತಕ್ಷಣ ಒಳ್ಳೆ ಹುಡುಗಿ ನಮ್ಮ ಮನೆಗೆ ಅಡ್ಜಸ್ಟ್ ಆಗ್ತಾಳೆ ಅಂತ ಅನ್ಕೊಂಡೆ. ಆದರೆ ಇವಳ್ದೊಂದು ಸ್ವಲ್ಪ ಲೆವೆಲ್ಲೇ ಬೇರೆ ಥರ ಐತಿ. ಆದ್ರೂ ಪರವಾಗಿಲ್ಲ ಬಿಡು, ಹೆಂಗೋ. ಅಮ್ಮ ಕಾವೇರಿ, ಬಾರಮ್ಮ, ಬಾ, ಊಟ ಮಾಡಿ ಬಂದ? ಏನ್ ಮಾಡಿತ್ತು ನಿಮ್ ಗುಬ್ಬಲಿ ಆಂಟಿ? ಹ್ಞೂ, ಊಟ ಮಾಡಿ ಬಂದೆ ಅಮ್ಮ. ಹಾ, ಗುಬ್ಬಲಿ ಆಂಟಿ ಪಲಾವ್ ಮಾಡಿ, ಆಮೇಲೆ ಬೋಂಡನೋ ಏನೋ ಮಾಡಿತ್ತು. ಹಾ, ಇನ್ನ ಮಾಡ್ತಿತ್ತು. ನಾನು ಅಮ್ಮ ನೋಡ್ಕೆ ಬರ್ತೀನಿ ಅಂತ ಬಂದೆ. ಅಮ್ಮ, ನೀನ್ ಬರಲ್ವೇನಮ್ಮ ಆ ಮನೆಗೆ? ಯಾಕೆ ಇಲ್ಲೇ ಇದ್ದೀಯಾ? ಬಾ ಹೋಗೋಣ ಅಲ್ಲಿಗೆ. ಇಲ್ಲಮ್ಮ, ನಾನು ಹೆರಿಗೆ ಆಗಿ ಒಂದ್ 3 ತಿಂಗಳಾಗತ್ತಕ್ಕ ಇಲ್ಲೇ ಇರ್ತೀನಿ. ನೀನು ನಿನಗೆ ಇಷ್ಟ ಬಂದಂಗಿರು, ಅಲ್ಲಾದ್ರೂ ಇರು, ಇಲ್ಲಾದ್ರೂ ಇರು. ಹ್ಞೂ ಸರಿ ಅಮ್ಮ, ನಾನು ಅಲ್ಲೇ ಇರ್ತೀನಿ ಅಮ್ಮ. ನಾನು ಪದ್ದು ಅತ್ತೆ ಜೊತೆಗೆ ಆಟ ಆಡ್ಕೊಂಡು ಅಲ್ಲೇ ಆ ಮನೆಗೆ ಇರ್ತೀನಿ, ನೀನು ಇಲ್ಲೇ ಇರು. ಹಾ? <laughs> ಸರಿ ಅಮ್ಮ, ಆಯ್ತು. ಏನ್ ಮಾಡ್ತಿದ್ಲು ನಿಮ್ಮ ಅತ್ತೆ ಪದ್ದು? ಪದ್ದು ಅತ್ತೆ ಎಲ್ಲ ಹೋದ್ಲು. ಹಾ, ಅದಕ್ಕೆ ನಾನು ಅಮ್ಮ ತಕ ಹೋಗ್ತೀನಿ ಅಂತ ಇಲ್ಲಿಗೆ ಬಂದೆ. ಹಾ, ಹೌದಾ? ಬಾ ಕುಕ್ಕ ಬಾ. ಮತ್ತೆ ನಿಮ್ಮಪ್ಪ ಏನ್ ಮಾಡ್ತಿತ್ತು? ಮನೆಗಿತ್ತ ಹೊಲ್ತಕ್ ಹೋಯ್ತಾ? ಅಪ್ಪ ಯಾವ ಹೊಲ್ತಕ್ ಹೋತ ಅಮ್ಮ. ಹಾ, ಸಾಯಂಕಾಲಕ್ಕೆ ಬರ್ತೀನಿ, ನೀನು ಹೋಗಿವಾಗ ನಿಮ್ಮ ಅಮ್ಮನ ತಕ್ಕೆ ಅಂತ ಹೇಳ್ತಾ ಅದಕ್ಕೆ ಇಲ್ಲಿ ಬಂದೆ. ಹಾ, ಹೌದಾ? ಸರಿ ಅಮ್ಮ, ಆಯ್ತು. ಹಾ, ಓ ಮಲ್ಲಿ, ಚೆನ್ನಾಗಿದ್ಯಾ ಮಲ್ಲಿ? <laughs> ಈಗ ತಾನೇ ನಿನ್ ಬಗ್ಗೆನೇ ಮಾತಾಡ್ತಿದ್ದೆ. ಹಾ, ಕಾವೇರಿನೂ ಹೇಳ್ತಾ ಇದ್ಲು, ಗುಬ್ಬಲಿ ಆಂಟಿ ಏನೋ ಮಾಡ್ತಿತ್ತು, ನಾನು ಅದೇ ಬಂದೆ ಅಂತಾನ. ಹ್ಞೂ, ನಾನು ಬೋಂಡ ಮಾಡ್ತಿದ್ದೆ, ತಗೊಂಡೋಗೋಣ ಇರೇ, ನಿಮ್ಮ ಅಮ್ಮ ತಕ್ಕ ನಾನು ಬರ್ತೀನಿ ಅಂತಂದ್ರೆ, ಇಲ್ಲ ನಾನು ಹೋಗ್ತೀನಿ ಗುಬ್ಬಲಿ ಆಂಟಿ, ನೀನು ಆಮೇಲೆ ಬಾ ಅಂತ ಹೇಳಿ ಓಡ್ ಬಂದ್ಲು ಇವಳು ಕಳ್ಳಿ. ಅದಕ್ಕೆ ನಾನು ಮಾಡ್ಕೊಂಡು ಇಲ್ಲಿಗೆ ತಗೊಂಬಂದೆ. ತಗೊಂಬಲ್ಲಿ ತಿನ್ನು. ಅಯ್ಯೋ, ಇದೆಲ್ಲ ಯಾಕೆ ಮಾಡ್ಕೊಂಬರಕ್ ಹೋದೆ? ಏ ಸುಮ್ಮನೆ ತಗ ತಿನ್ನು. ನನಗೂ ಅಲ್ಲಿ ಬೇಜಾರಾಗದ, ಏನಾನ ನೋಡ್ಕೊಂಬರೋಣ ಮಾತಾಡ್ಸೋಣ ಅಂತ ಅನ್ಕಂಡೆ. ಹಂಗೂನು ಅದಕ್ಕೆ ಸರಿಯಾಗಿ <laughs> ತಿಮ್ಮಜ್ಜಿ ಬೇರೆ ಯಾತನ ಮಾಡಮ್ಮ ತಿಮ್ಮಂಗ ಐತೆ ಯಾತನ ಅಂತಂತ. ಅದಕ್ಕೆ ನಾನು ಬೋಂಡ ಮಾಡ್ತೀನಿ ಅಂತ ಬೋಂಡ ಮಾಡಿದೆ. ಸೀದನ ತಗೊಂಡು ಇಲ್ಲಿಗೆ ತಾಂಬಂದೆ. ಅಜ್ಜಿ ಒಂದೆರಡು ಹಾಕ್ಕೊಟ್ಟು.
ತಗ ತಿನ್ನು. ಇನ್ನೇನ್ ಗುಲಾಬಿ ಸಮಾಚಾರ? ಮನೆಗೆ ಅತ್ತೆ ಏನ್ ಮಾಡ್ತಾ ಇತ್ತು? ಹಾ, ಅಮ್ಮೋರು ಎಲ್ಲ ಹೋದ್ರು, ಹೊಲ್ತಕ್ಕ ಎಲ್ಗೋ ಹೋದ್ರು ಅನ್ಸುತ್ತೆ. ಏನೋ ಕೆಲ್ಸಗಾರರು ಬಂದೇವ್ರೆ ಅಂತ ನಾ ಸಾವ್ಕಾರರ ಜೊತೆಗೇನೆ ಅಮ್ಮೋರು ಬೆಳಗ್ಗೆನೆ ಹೋದ್ರು. ಚಿಕ್ಕ ಸಾವ್ಕಾರರು ಇವಾಗ ಒಂದ್ ಸ್ವಲ್ಪ ಹೊತ್ತು ಆಯ್ತೇನಪ್ಪ ಹೋಗಿ. ಹಾ, ಅವ್ರಿದ್ದಾಗ ಇನ್ನೂ ಬೋಂಡ ಮಾಡಕ್ ಇಕ್ಕೊಂಡಿಲ್ಲ, ತಿಂದಿಲ್ಲ. ಅವ್ರಿಗೂ ಸ್ವಲ್ಪ ಮಾಡಿ ಎತ್ತಿಟ್ಟು ಬಂದಿದ್ದೀನಿ. ಹಾ, ಸಾಯಂಕಾಲ ಬಂದಾಗ ತಿಂತಾರೆ ಅಂತಾನೆ. ನೀನ್ ತಿನ್ನು. <laughs> ಯಾಕೆ ನಾನಿಲ್ದೆ ಅಲ್ಲಿ ಬೇಜಾರಾಯ್ತಾ? ಹ್ಞೂ, ಬೇಜಾರಾಯ್ತಮ್ಮ. ಅದಕ್ಕೆ ನಾನು ಒಂದ್ ಸ್ವಲ್ಪ ಹೊತ್ತು ನಿನ್ನ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಮತ್ತೆ ಇನ್ನೇನು ಹೆರಿಗೆ ನೋವು ಗಿರ್ಗೆ ನೋವು ಏನು ಬಂದಿಲ್ವಾ? ಅಲ್ಲೇ ಟೈಮ್ ಆಗಿರ್ಬೇಕೇನೋ ಇಷ್ಟೊತ್ತಿಗೆ, ಹೆರಿಗೆ ಆಗ್ಬೇಕಾಗಿತ್ತಲ್ವಾ ನಿಮಗೆ? ಹಾ, ಯಾಕೋ ಲೇಟ್ ಆಗಿತ್ತಲ್ಲ? ಹ್ಞೂ, ಲೇಟ್ ಆಗೈತಮ್ಮ. ಯಾಕನ ನೋಡೋಣ, ಏನು ಇವತ್ತೋ ನಾಳೆಕೋ ಅನ್ನಂಗೆ ಐತೆ. ಹೇಳಕ್ಕಾಗಲ್ಲ. ಯಾಕೋ ಇವಾಗಲೇ ಸ್ವಲ್ಪ ಹೊಟ್ಟೆ ಯಾಕೋ ನೋವು ಶುರು ಆಗ್ತೈತೇನೋ ಅಂತ ಅನ್ಸುತ್ತೆ. ಹೌದಾ? ಹೆರಿಗೆ ನೋವೇನಾದ್ರೂ ನೋವು ಶುರು ಆಗ್ತೈತೆ ಅನ್ಸುತ್ತೆ. ಹ್ಞೂ, ಅಲ್ಲ, ನಿಮ್ಮಂತ ಯಾರೂ ಇಲ್ಲ. ನಿಮ್ಮಮ್ಮ ಏನು, ನಿಮ್ಮ ತಮ್ಮನ ಹೆಂಡತಿ ಎಲ್ಲ ಎಲ್ಲಿ ಹೋದ್ರು? ಹಾಂ, ನಿನ್ನೊಬ್ಬಳನ್ನೇ ಬಿಟ್ಟು ಹೆರಿಗೆ ಟೈಮ್ ಬೇರೆ. ಹಾಂ, ನಮ್ಮಮ್ಮಯ್ಯ ಅದೆಲ್ಲ ಅಡ್ವಾನ್ಸ್ ದುಡ್ಡು ಇಸ್ಕೊಂಡಿತ್ತಂತೆ, ಕೂಲಿ ಹೋಗಿ ತೀರಿಸ್ಬೇಕು. ಅಲ್ಲಿ ಹೋಗಿ ಬರ್ತೀನಮ್ಮ, ಪುಷ್ಪ ಇರ್ತಾಳೆ ಅಂತಾನ. ನನ್ನ ತಮ್ಮನ ಹೆಂಡತಿ ಇದ್ದಾಳೆ, ಈಗ ಅವಳು ಎಲ್ಗೋ ಹೋದ್ಲು. ಹಾಂ, ಅವಳಿಗೆ ಮಂತ ಕುಕ್ಕೊಂಡಿರಕ್ ಬೇಜಾರಂತೆ, ಅದಕ್ಕೆ ಹಿಂಗೆ ಎಲ್ಲ ಹೋಗಿ ಬರ್ತೀನಿ ಅಂತ ಹೋದ್ಲಪ್ಪ. ಹೌದಾ? ಮತ್ತೆ ಹೆರಿಗೆ ನೋವು ಗಿರಿಗೆ ನೋವು ಬಂದ್ರೆ ಯಾರಾನ ನೋಡ್ಕೊಂಬಕ್ ಇರ್ಬೇಕಲ್ಲ ಮಲ್ಲಿ. ಹಾಂ, ಹಿಂಗೆ ಬಿಟ್ಟು ಹೋದ್ರೆ ಹೆರಿಗೆ ನೋವು ಬಂದ್ರೆ ಏನು ಮಾಡ್ತೀವಿ? ಈಗ ಬೇರೆ ನೋವುತೈತೆ ಅಂತಿದ್ಯಾ? ಏನು ಹೆರಿಗೆ ನೋವು ಶುರು ಆಯ್ತೋ ಹೆಂಗೆ? ಹಾಂ, ಹೌದು ಗುಲಾಬಿ, ಹೆರಿಗೆ ನೋವು ಶುರು ಆಯ್ತು ಅನ್ಸುತ್ತೆ. ಯಾಕೋ ಹೊಟ್ಟೆ ತುಂಬ ನೋಯ್ತಾ ಐತೆ, ನೋವಾಗ್ ಶುರುವಾಗೈತೆ. ಹೆರಿಗೆ ನೋವೇ ಇರಬೇಕು. ಹಾಂ, ಹೌದಾ? ಅಯ್ಯೋ ಮಲ್ಲಿ, ಹೆರಿಗೆ ನೋವೇನ ಹಂಗಾದ್ರೆ? ನಡಿ ಮತ್ತೆ ಒಳಿಕೆ. ಕಾವೇರಿ, ಕಾವೇರಿ, ಹೋಗಿ ನೀನು ಆ ಗುಂಡಜ್ಜಿನೂ ಆಮೇಲೆ ನಿಮ್ಮ ತಿಮ್ಮಜ್ಜಿನೂ ಹೋಗಿ ಕರ್ಕೊಂಬರೋಗು. ಅಮ್ಮಗೆ ಹೆರಿಗೆ ನೋವು ಬಂದೈತೆ, ಜಲ್ದಿ ಬರ್ಬೇಕಂತೆ ಅಂತಾನ. ನಾನು ನಿಮ್ಮ ಅಮ್ಮಯ್ಯ ಒಳಗೆ ಕರ್ಕೊಂಡು ಹೋಗ್ತೀನಿ, ಹೋಗಮ್ಮ ಜಲ್ದು. ಹೆರಿಗೆ ನೋವಾ? ಹಂಗಂದ್ರೆ? ಹಂಗಂದ್ರೆ ನಿಮ್ಮ ಅಮ್ಮಗೆ ಇನ್ನೊಂದು ಪಾಪ ಹುಟ್ಟುತ್ತೆ ಇವಾಗ, ಅದಕ್ಕೇನೆ. ಹಾ, ಹೋಗಿ ಆ ಗುಂಡಜ್ಜಿನು, ಗುಂಡಜ್ಜಿ ಮಂತಾಗಿದ್ರೆ ಬರ್ಬೇಕಂತೆ ಗುಂಡಜ್ಜಿ ಅಂತ ಹೇಳಿ, ಹಂಗೆ ನಿಮ್ಮ ತಿಮ್ಮಜ್ಜಿ ಮನೆಗೆ ಮಂತಾಗಿತ್ತು, ಬೋಂಡ ತಿಂತಾ ಇತ್ತು, ಬರ್ಬೇಕಂತೆ, ಅಮ್ಮಗೆ ಹೆರಿಗೆ ನೋವು ಶುರುವಾಗೈತೆ ಅಂತ ಹೇಳಿ ಕರ್ಕೊಂಬರ್ಗ್ ಹೋಗಿ ಜಲ್ದು. ಹ್ಞೂ, ಹುಡುಗ ಹುಡುಗ. ಹ್ಞೂ ಸರಿ ಗುಬ್ಬಲಿ ಆಂಟಿ, ಹೋಗಿ ಕರ್ಕೊಬರ್ತೀನಿ ಜಲ್ದು ತಿಮ್ಮಜ್ಜಿನು ಆಮೇಲೆ ಮಂಜಾರಜ್ಜಿನು. ಸರಿ ಹೋಗಮ್ಮ, ಜಲ್ದ್ ಕರ್ಕೊಂಬ. ಮಲ್ಲಿ, ಮಲ್ಲಿ, ಎದ್ದೇಳ್ ಮಲ್ಲಿ, ಒಳಕ್ ಹೋಗೋಣ. ಹೆರಿಗೆ ನೋವೇನಾ ಅಥವಾ ಏನಾದ್ರು ಬೇರೆ ಏನಾನ ಸೊಂಟ ಗಿಂಟ ನೋಯ್ತಾಯ್ತೋ? ಇಲ್ಲ, ಹೆರಿಗೆ ನೋವೇ ಅನ್ಸುತ್ತೆ. ಹ್ಞೂ, ಅಯ್ಯೋ ದೇವ್ರೆ, ನಾನು ಬಂದಿದ್ದಕ್ಕೆ ಹೆಂಗೋ ಸರಿ ಆಯ್ತು. ಎದ್ದೇಳು ಮೇಕೆ. ಹಾಂ, ಒಳಗೆ ಕರ್ಕೊಂಡೋಗಿ ಮಲಗಿಸ್ತೀನಿ. ಏನೂ ಆಗಲ್ಲ, ಹೆದರ್ಕಮ್ಮಕ್ಕೆ ಹೋಗ್ಬೇಡ. ಹ್ಞೂ, ಎದ್ದೇಳು, ನಡಿ ಒಳಕ್ಕೆ. ಮಲ್ಲಿ, ಮಲ್ಲಿ, ಪುಷ್ಪ, ಪುಷ್ಪ, ಯಾರಿದ್ದೀರಮ್ಮ? ಎಲ್ಲೂ ಕಾಣಿಸ್ತಾನೆ ಇಲ್ಲ, ಒಳಗಿದ್ದಾಳೆ ಅನ್ಸುತ್ತೆ ಮಲ್ಲಿ. ಹಾಂ, ಗುಂಡಜ್ಜಿ ಬಂದ್ಯಾ? ಮಲ್ಲಿಗೆ ಹೆರಿಗೆ ನೋವು ಬಂದೈತಿ. ಹ್ಞೂ, ನಾನು ಹೆಂಗೋ ಅದೇ ಸಮಯಕ್ಕೆ ಬೋಂಡ ತಗೊಂಡು ಕೊಡೋಣ ಅಂತ ಬಂದೆ. ಆ ಪುಷ್ಪನು ಮನೆಯಾಗಿಲ್ದಂಗೆ ಎಲ್ಗೋ ಹೋಗ್ಯವಳಲ್ಲ. ಆ ನಿಂಗ ಕೈಯ ಕೂಲಿ ಹೋಗೈತಂತೆ, ಯಾತ ದುಡ್ಡು ಇಸ್ಕೊಂಡಿದ್ರಂತೆ ಮುಂದಾಗೇನೆ, ಅದಕ್ಕೆ ತೀರ್ಸಕ್ಕಂತ ಹೋಗೈತಿ. ಪುಷ್ಪ ನೋಡಿದ್ರೆ ಎಲ್ಗೋ ಹೋಗ್ಯವಳೆ. ಹಾ, ನಾನು ಬರೋದಕ್ಕೆ ಹೆಂಗೋ ಸರಿ ಆಯ್ತು. ಹೋಗ್ ಗುಂಡಜ್ಜಿ, ಒಳಕ್ ಹೋಗು. ಹ್ಞೂ, ಹೆರಿಗೆ ನೋವು ಬಂದೈತಿ ನೋಡೋಗು, ತಿಮ್ಮಜ್ಜಿನೂ ಬರುತ್ತೆ ಇವಾಗ.
ಹೌದೇನೆ? ಅಯ್ಯೋ ನಿಂಗಮ್ಮ, ಆ ಸ್ಕೂಲ್ ಇನ್ನೊಂದ್ ದಿವ್ಸ ಹೋಗ್ಬೋದಾಯ್ತು, ಮಂತಾಗಿರೋದ್ ಬಿಟ್ಟು ಅವಳು ಯಾಕೆ ಹೋದ್ಲು? ಹಾ, ಸರಿ ನೋಡ್ತೀನಿ ಬಿಡು. ಹೋಗ, ತಿಮ್ಮಜ್ಜಿನ ಕಳ್ಸೋಕ್ ಜಲ್ದು. ಬರುತ್ತೆ ಕಾವೇರಿ, ಹೋಗ್ಯವಳೆ, ಕರಿಯಕ್ ಹೋಗ್ಯವಳೆ. ಹಾ, ನಾನು ಇಲ್ಲೇ ಇರ್ತೀನಿ, ಹೋಗು ನೀನು ಒಳಗೆ ಹೋಗು. ಸರಿ ಅಮ್ಮ, ಹೋಗ್ತೀನಿ ಇರು. ಹಾ ಕಾವೇರಿ, ತಿಮ್ಮಜ್ಜಿನೂ ಬಂತಾ? ಆಗ ಬಂತಲ್ಲ. ಹಾ, ಬಾರಜ್ಜಿ ಬಾ ಜಲ್ದು. ಏನೇ ಗುಲಾಬಿ, ಹೆಂಗೋ ನೀನು ಇಲ್ಲಿಗೆ ಬಂದಿದ್ಯಾ? ಈಗಲೇ ಮಲ್ಲಿಗೆ ಅರಿವಿನ ಹೆರಿಗೆ ನೋವು ಬಂದೈತೇನು? ಎಲ್ಲಿ ಎಲ್ಲಿದ್ದಾಳೆ? ಒಳಗಿದ್ದಾಳ? ಹ್ಞೂ, ಒಳಗಿದ್ದಾಳೆ. ಹೋಗ್ ತಿಮ್ಮಜ್ಜಿ, ಹೋಗು ಹೋಗು. ಗುಂಡಜ್ಜಿನೂ ಬಂದೈತೆ. ಹಾ, ಒಳಗಿದ್ದಾಳೆ ಮಲ್ಲಿ, ಹೆರಿಗೆ ನೋವು ಬಂದೈತೆ. ಹಾ, ನಾನೇ ನೋಡ್ಕೊಂಡು ಒಳಗೆ ಕರ್ಕೊಂಡು ಹೋದೆ. ಹೋಗು ಜಲ್ದು. ಹಾ, ಪಾಪ ಸಿಕ್ಕಾಪಟ್ಟೆ ನೋವು ಅಂತಿದ್ದಾಳೆ. ಹೋಗು ಹೋಗು, ಮತ್ತೆ ಆಗುತ್ತೆ ಮತ್ತೆ. ಹಾ, ಹೆರಿಗೆ ನೋವು ಅಂದ್ರೆ ಸುಮ್ಮನೆ ಅಂದ್ಕೊಂಡಿದ್ಯಾ? ಹಾ, ಹೋಗ್ತೀನಿ ನೋಡ್ತೀನಿ, ನೀನೇನು ಗಾಬರಿ ಆಗ್ಬೇಡ. ಹಾ, ರಾಜ ಎಲ್ಲನ ಇದ್ರೆ ಹೋಗಿ ಹೇಳ್ ಕಳ್ಸು, ಹೊಲ್ತಾಗ ಇದ್ದಾನೇನ. ಹಾ, ಹ್ಞೂ ಸರಿ, ಹೇಳ್ ಕಳಿಸ್ತೀನಿ. ಕರ್ದ್ ಬರ್ತೀನಿ ತೀರಾ ನಾನೇ ಹೋಗಿ, ನೀನು ಹೋಗಿ ನೋಡೋಗು ಮೊದ್ಲು. ಕಾವೇರಿ, ಬೋಂಡ ತಂದಿದ್ದೆ, ನಿಮ್ಮ ಅಮ್ಮ ಇನ್ನೂ ತಿನ್ಲಿಲ್ಲ. ನೀನೇ ತಿನ್ನು ಕುಕ್ಕೊಂಡು. ನಾನು ಹೋಗಿ ನಿಮ್ಮಪ್ಪ ಇನ್ನು ಆಮೇಲೆ ನಿಮ್ಮ ಅಜ್ಜಿನ ಎಲ್ಲರನ್ನೂ ಹೇಳ್ ಬರ್ತೀನಿ. ಆ ನಿಂಗಕ್ಕ ಎಲ್ಗೋಗೈತೋ ಕೂಲಿನ ಗೊತ್ತಿಲ್ಲ, ಕೇಳ್ಬಿಟ್ಟು ಹೇಳ್ ಕಳಿಸ್ತೀನಿ. ಅಲ್ಗೂನು ಬರ್ತಾರೆ. ನೀನು ಇಲ್ಲೇ ಕುಕ್ಕೊಂಡು ತಿನ್ನು. ಹಾ, ತಿಂದು ಆ ಪ್ಲೇಟ ಮಂತಕ್ ತಗೊಂಬಂಗ. ಹ್ಞೂ ಸರಿ ಆತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.